Hi, hello, good morning ಎಲ್ರಿಗೂ, ಬೆಳಗ್ಗಿನ ಶುಭೋದಯಗಳು ಗೈಸ್. ವಿಡಿಯೋ ಸ್ಟಾರ್ಟ್ ಮಾಡ್ತಾರೆ. ಅದು ಆಲ್ರೆಡಿ ಫ್ರೆಶ್ ಅಪ್ ಆಗಿ ತಿಂಡಿ ಕೂಡ ರೆಡಿಯಾಗಿ, ಸೊ ಇವಾಗ ತಿಂಡಿ ತಿಂದು ಹೊರಡಬೇಕು. ನನ್ನ ಬೆಲ್ಟು ಕಟ್ಟಾಗ್ಬಿಟ್ಟೈತೆ, ಬೆಲ್ಟ್ ತೊಗೋಬೇಕು. ಫಸ್ಟು ಬೆಲ್ಟ್ ಅಂಗಡಿಗೆ ಹೋಗಿ, ಬೆಲ್ಟ್ ಅಂಗಡಿಗಲ್ಲ ಮಾಮೂಲಿ ಏನು ಬಟ್ಟೆ ಅಂಗಡಿಗೆ ಹೋಗಿ ಬೆಲ್ಟ್ ತೊಗೊಂಡು then ಆಮೇಲೆ ಹೋಗಬೇಕು. ಸೊ ಫಸ್ಟು ತಿಂಡಿ ತಿಂದು ಆಮೇಲೆ ಸಿಗ್ತೀನಿ ರೀ ಗೈಸ್. ಮಾರ್ನಿಂಗಿಂದ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಕರೆಂಟ್ ಬಂದಿದೆ ಗೈಸ್, ವೆಯ್ಟ್ ಮಾಡ್ತಿದ್ದೆ ಇಂಥವರೆಗೂ ನಾನು ಕರೆಂಟ್ ಬರಲಿ ಕರೆಂಟ್ ಬರಲಿ ಅಂತ. ಬಟ್ಟೆ ಐರನ್ ಮಾಡಬೇಕಾಗಿತ್ತು ನೋಡಿ. ಇವಾಗ ಫಸ್ಟು ಬಟ್ಟೆ ಐರನ್ ಮಾಡಬೇಕು. ಇರಿ ಒಂದು ನಿಮಿಷ. ಬಟ್ಟೆ ಐರನ್ ಮಾಡೋದನ್ನ ತೋರಿಸೋದು ಹೆಂಗಿದೆ ಅಲ್ಲ. ಬಟ್ ಗೈಸ್ ಇನ್ನೊಂದು ಏನಪ್ಪ ಅಂದರೆ, ಏನೆಲ್ಲ ಸ್ಮೋಕರ್ಸ್ ಇದ್ದಾರೆ ಅಂದರೆ ಮದ್ಯಪಾನ ಧೂಮಪಾನ ಪ್ರಿಯರು, ಅವರಿಗೆಲ್ಲ ಗೌರ್ಮೆಂಟ್ ಒಂದು ಸಿಹಿ ಸುದ್ದಿ ಅಲ್ಲ ಕಹಿ ಸುದ್ದಿಯನ್ನು ಕೊಟ್ಟಿದೆ. ಇದು ಆಲ್ರೆಡಿ ತುಂಬ ಜನಕ್ಕೆ ಗೊತ್ತಿರುತ್ತೆ, ಬಟ್ ಯಾರು ನನ್ನ ವೀಡಿಯೋಸ್ ನೋಡೋ ಅವ್ರಿಗೆ ಗೊತ್ತಾಗಲಿ, ಬಟ್ ನಾನು ಹೇಳ್ತಾ ಇದ್ದೀನಿ. ಏನಪ್ಪ ಅಂದರೆ, ಗೌರ್ಮೆಂಟ್ ಇವಾಗ ಸೆಂಟ್ರಲ್ ಎಕ್ಸೈಸಿಂದ ಒಂದು ಅಮೆಂಡ್ಮೆಂಟ್ ಆಗಿದೆ. ಏನೋ ಡಿಸೆಂಬರ್ 1ಗೆ ಒಂದು ಅಮೆಂಡ್ಮೆಂಟ್ ಆಗಿದೆ. ಏನಪ್ಪ ಅದು ಅಂದರೆ, ಸೆಂಟ್ರಲ್ ಎಕ್ಸೈಸಿಂದ ಫಿನಾನ್ಸ್ ಮಿನಿಸ್ಟರ್ ಇದ್ದಾರಲ್ಲ ನಿರ್ಮಲಾ ಸೀತಾರಾಮನ್ ಅವರು ಮಾಡಿರೋಂಥ ಒಂದು ಅಮೆಂಡ್ಮೆಂಟು, ಟೊಬ್ಯಾಕೊ ಆ್ಯಂಡ್ ಸಿಗರೇಟ್ಸ್ ಏನಿದೆ ಅದ್ರ ಮೇಲೆ 400% ಟ್ಯಾಕ್ಸ್ನ ಜಾಸ್ತಿ ಮಾಡಿದ್ದಾರೆ. ಎಷ್ಟು ಹೇಳಿ? 400% ಅಂದರೆ ಈಗ ಒಂದು ಸಿಗ್ರೇಟ್ 10 ರೂಪಾಯಿ ಇರೋ ಸಿಗ್ರೇಟು ಇವಾಗ 40 ರುಪೀಸ್ ತೊಗೊಂಡು ಸ್ಮೋಕ್ ಮಾಡಬೇಕಾಗುತ್ತೆ. 18 ರೂಪಾಯಿ ಇರೋ ಸಿಗ್ರೇಟು 72 ರೂಪಾಯಿ ಕೊಟ್ಬಿಟ್ಟು ತೊಗೊಂಡು ಸ್ಮೋಕ್ ಮಾಡಬೇಕಾಗುತ್ತೆ. ಸೊ ಇದು ಆಗಿರೋಂಥ ಅಮೆಂಡ್ಮೆಂಟು. ಇದೆಲ್ಲ ಆಗುತ್ತಾ ನಿಜನಾ ಅಂತ ಕೇಳೋರಿಗೆ 100% ಆಗುತ್ತೆ. ಜಾಸ್ತಿ ಏನು ತಲೆ ಕೆಡಿಸ್ಕೊಬೇಡಿ ಜಾಸ್ತಿ. ಅಯ್ಯೋ ಬಟ್ಟೆ ಸುಟ್ಟೋಗ್ಬಿಡ್ತಿದ್ದು ಗೈಸ್, ಈಗ ಹೀಟ್ ಜಾಸ್ತಿ ಆಗ್ಬಿಟ್ಟಿದೆ. ಫಸ್ಟ್ ಟೈಮ್ ಈ ಥರ ಆಗಿದೆ ನನ್ನ ಬಟ್ಟೆ. ಹೇಳೋದು ಒಂದು ಕೆಲಸ ಮಾಡ್ಬೇಕು ಯಾವುದಾದ್ರೂ, ಎರಡು ಮಾಡೋದು ಹಿಂಗೆ ಆಗುತ್ತೆ. ಯಾವುದ್ರಲ್ಲಿ ಇಟ್ಕೊಂಡಿದ್ದೀನಿ ಫಸ್ಟು? ಇವಾಗ it's okay. ಈ ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಇಟ್ಟು ಎಳೆದು ಬಿಡ್ತೀನಿ. ಸೊ ಹೋಗಲಿ. ಇಟ್ಟು ಓಕೆ, ಯಾರೋ ಫೋನ್ ಮಾಡ್ತಾ ಇದ್ದಾರೆ, ಒಂದು ನಿಮಿಷ ಗೈಸ್. ಅದೇ ಹೇಳಿದ್ನಲ್ಲ, 400% ಟ್ಯಾಕ್ಸ್ನ ಜಾಸ್ತಿ ಮಾಡಿದ್ದಾರೆ ಗೌರ್ಮೆಂಟ್ ಟೊಬ್ಯಾಕೊ ಆ್ಯಂಡ್ ಸಿಗರೇಟ್ ಮೇಲೆ. ಸೊ ಯೋಚನೆ ಮಾಡಿ ಸ್ಮೋಕ್ ಮಾಡಿ. ಒಂದು 10 ರೂಪಾಯಿ ಸಿಗರೇಟ್ನ ತೊಗೊಂಡು ಸೇದೋಷ್ಟೊತ್ತಿಗೆ 40 ರೂಪಾಯಿ ಆಗಿರುತ್ತೆ. 40 ರೂಪಾಯಿಗೆ ಹೊಟ್ಟೆ ತುಂಬ ಊಟನೇ ಬಂದ್ಬಿಡುತ್ತೆ. ಆ ಸಿಗರೇಟ್ ಸ್ಮೋಕ್ ಮಾಡಿ ಆರೋಗ್ಯ ಕೆಡಿಸ್ಕೊಳ್ಳೋದಕ್ಕಿಂತ ನೆಮ್ಮದಿಯಾಗಿ ಒಂದು ಟೈಮ್ ಊಟ ಮಾಡಿ ಸಿಗರೇಟ್ನ ಕಮ್ಮಿ ಮಾಡಿ. ಆ ಪರ್ಪಸ್ಗೋಸ್ಕರನೇ ಗೌರ್ಮೆಂಟ್ ಕೂಡ ಕಮ್ಮಿ ಆಗಲಿ, ಸ್ಮೋಕ್ ಮಾಡೋದು ಬಿಡಲಿ ಅಂತ. ಇದೇ ಥರ ಡ್ರಿಂಕ್ಸ್ ಮೇಲೂ ಮಾಡಿಬಿಟ್ರೆ ಗೌರ್ಮೆಂಟು ನಿಜವಾಗ್ಲೂ ಅಪ್ರಿಷಿಯೇಟ್ ಅಂತಲೇ ಹೇಳ್ಬೋದು. ಯಾಕೆ ಗೌರ್ಮೆಂಟಿಗೆ ಸಿಕ್ಕಾಪಟ್ಟೆ ದುಡ್ಡು ಹೋಗುತ್ತೆ, ಇಲ್ಲ ಅಂತಲ್ಲ. ಏನು ಧೂಮಪಾನದಿಂದ ಆ್ಯಂಡ್ ಮದ್ಯಪಾನದಿಂದ ಎರಡರಿಂದನೂ ಹೋಗುತ್ತೆ, ಹೆವಿ ದುಡ್ಡು ಹೋಗುತ್ತೆ. 60 to 70%. ನೀವು 100 ರುಪೀಸ್ ಕೊಟ್ಟು ಏನಾದರೂ ಬೈ ಮಾಡ್ತಿದ್ದೀರಾ ಅಂದರೆ ಒಂದು 70-60 ರುಪೀಸ್ ಗೌರ್ಮೆಂಟ್ಗೆ ಎಕ್ಸೈಸ್ ಡ್ಯೂಟಿ ಟ್ಯಾಕ್ಸ್ ಮುಖಾಂತರನೇ ಹೋಗುತ್ತೆ. ಸೊ ಅವ್ರಿಗೂ ಲಾಭನೇ. ಪ್ಲಸ್ ಈ ವರ್ಷನೇ ಮಾಡಿರೋದು ಈ ಥರ 400% ಟ್ಯಾಕ್ಸ್ನ ಜಾಸ್ತಿ ಮಾಡಿರೋದು because of ಕಮ್ಮಿ ಆಗಲಿ, ಹುಷಾರು ತಪ್ತಾ ಇರೋರು ಜಾಸ್ತಿ ಇದ್ದಾರೆ, ಜನರ ಒಂದು ಏನು ಆರೋಗ್ಯದ ಮೇಲೆ ಇಟ್ಕೊಂಡು ಇದನ್ನು ಮಾಡಿರೋದು Finance Minister of India ಯಾರು, ನಿರ್ಮಲಾ ಸೀತಾರಾಮನ್ ಅವರು. ಸೊ ಇದು BJP ಸರ್ಕಾರ. ಯಾರು ಕಾಂಗ್ರೆಸ್ ಅಲ್ಲ, ಕಾಂಗ್ರೆಸ್ ಕಾಂಗ್ರೆಸ್ ಅಂತೀರ. ನನ್ನ ಪ್ರಕಾರ ಇದು ಒಳ್ಳೆಯ ಒಂದು ಉದ್ದೇಶ ಅಂತ ಅನ್ಕೊಬೋದು. ಸೊ ಸ್ಮೋಕ್ ಮಾಡೋರು ಯೋಚನೆ ಮಾಡಿ, ಸ್ಮೋಕ್ ಮಾಡಿ. 40 ರೂಪಾಯಿ ಅಂದು ಈಗಲೂ ಕೆಲವೊಬ್ರು ಅಂತಾರೆ, ಎಷ್ಟಾದರೂ ತೊಗೊಂಡು ಸೇದೇ ಸೇದ್ತಾರೆ, ಸ್ಮೋಕ್ ಮಾಡೇ ಮಾಡ್ತಾರೆ ಅಂತ. ಎಲ್ಲಿ ಗಂಟ ಮಾಡ್ತೀರೋ ಮಾಡಿ. 80 ರೂಪಾಯಿ ಇರೋದು 800 ರೂಪಾಯಿ ಮಾಡಿದ್ರು ಮಾಡ್ತಾರೆ. ಆಮೇಲೆ ಹಿಂಗೆ ಮಾಡ್ಕೊಂಡು ಹೋದ್ರೆ ಇನ್ನೇನು ಮಾಡ್ತಾರೆ? 80 ರೂಪಾಯಿ ಕೊಟ್ಬಿಟ್ಟು ಒಂದು ಸಿಗರೇಟ್ ತೊಗೊಂಡು ಸೇದೋಂಥ ಅವಶ್ಯಕತೆ ಇದೆಯಾ? ಫಸ್ಟ್ ಯೋಚನೆ ಮಾಡಿ. ಫಸ್ಟ್ ಬೆಲ್ಟ್ ಪರ್ಚೇಸ್ ಮಾಡಬೇಕು. ಸೊ ಇರಿ, ನೆನ್ನೆ ನಾನು ತೋರಿಸ್ತೀನಿ ಅನ್ಸುತ್ತೆ. ನನ್ನ ಫೋನ್ಗೆ ಹೊಸ ಕೇಸ್ ತೊಗೊಂಡೆ ಗೈಸ್, ಚೆನ್ನಾಗಿದೆ ಅಲ್ಲ? ಸೊ ಸಿಗುವ.
ಗೈಸ್, ಮನೆಯಿಂದ ಹೊರಟು ಬೆಲ್ಟ್ ಪರ್ಚೇಸ್ ಮಾಡೋಕ್ಕೆ. ಯೂಶುವಲಿ ಸ್ಲಿಪ್ಪರ್ಸ್ ಅಂಡ್ ಎಲ್ಲ ತಗೊಳ್ಳೋದೆಲ್ಲ ಅಂಗಡಿ ಇರುತ್ತೆ. ಈಗ ಹೋಗ್ತಾ ಇದ್ದೀವಿ. ಬೆಲ್ಟ್ನ ಪರ್ಚೇಸ್ ಮಾಡ್ಕೊಂಡು ಹಾಕೊಂಡು ಆಮೇಲೆ ಹೋಗ್ಬೇಕು. ಅಂಗಡಿ ಓಪನ್ ಆಗಿಲ್ಲ. ಓ ಮೈ ಗಾಡ್, ಅದೇ ಅಂಗಡಿನಾ? ಅದೇ ಅಂಗಡಿನೇ ಓಪನ್ ಆಗಿಲ್ಲ. ಆದರೆ ಶೇಟ್ what it is, ಏನು ಮಾಡೋಕ್ಕಾಗಲ್ಲ. ಇನ್ನೆಷ್ಟೊತ್ತಿಗೆ ಓಪನ್ ಮಾಡ್ತಾರೆ? 10:30 ಆಯ್ತು, ಅಂಗಡಿನೇ ಓಪನ್ ಆಗಿಲ್ಲ. ಅಯ್ಯಪ್ಪ, ಹೋ, ಏನು ಮಾಡೋಕ್ಕಾಗಲ್ಲ.
ಈವ್ನಿಂಗ್ ಇಟ್ಕೊಳ್ಳೋದು. ಓ, ಫಸ್ಟ್ ಹಂಗಾರೆ ನನ್ನ ಗಾಡಿ ಇವತ್ತು ಸರ್ವಿಸ್ ಕೊಡ್ತೀನಿ, ತಗೊಂಡೋಗಿ. ನಾಳೆ ಈವ್ನಿಂಗ್ ಊರಿಗೆ ಹೋಗೋ ಪ್ಲಾನ್ ಇದೆ. ಸೊ ಸರ್ವೀಸ್ನ ಮಾಡಿಸೋದು ಬೆಟರ್. ಅದಕ್ಕೆ ಇವಾಗ ಸರ್ವಿಸ್ ಮಾಡಿಸ್ಬಿಟ್ಟು ಇವಾಗ ಬಿಟ್ಟರೆ I think evening ಕೊಡ್ತಾರೆ ಅವರು. ಇಸ್ಕೊಳ್ಳಲ್ಲ ಈವ್ನಿಂಗು. ಇವಾಗ ತಗೊಂಡೋಗಿ ಬಿಟ್ಬಿಡ್ಬೇಕು. ಏನು ಹೇಳಿ, 10:30 ಆದರೂ ಇಷ್ಟು ಟ್ರಾಫಿಕ್ ಇದೆ ಅಂದರೆ ಬೆಂಗಳೂರಿನಲ್ಲಿ ಇನ್ನೆಷ್ಟು ಗಾಡಿಗಳಿರ್ಬೇಡ. 8:30ಗೆ ಬಂದ್ಬಿಟ್ರಂತೂ ಫುಲ್ಲು ಏನೋ ಕಾಲೇಜ್ ಬಾಯ್ಸು, ಸ್ಕೂಲ್ ಹುಡುಗರು, ಅವ್ರ ಅಪ್ಪ ಅಮ್ಮ, ಅವ್ರ ಅಣ್ಣ ಅಕ್ಕ, ಆಮೇಲೆ ಆಫೀಸ್ಗೆ ಹೋಗೋರು ಎಲ್ಲ ಒಂದೊಂದಾಗಿ ಜಗಳ ಹಾಕೊಂಡು ಹೋಗ್ತಾ ಇರೋದೆ. ಏನು ಲೆಕ್ಕ ಹಾಕೊಂಬಿಟ್ರೆ ಬೆಂಗಳೂರಲ್ಲಿರೋ ಗಾಡಿಗಳನ್ನೆಲ್ಲ ಏನು ಕೋಟಿಗಟ್ಟಲೆ ಹೋಗ್ಬೋದಪ್ಪ ಅನ್ಸುತ್ತೆ ನನಗೇನು. ಕೋಟಿಗಟ್ಟಲೆ ಹೋಗಲ್ಲ ಅನ್ಸುತ್ತೆ. 1 ಲಕ್ಷ, 1 ಲಕ್ಷ, 1 ಲಕ್ಷ ಅಲ್ಲ, ಒಂದು 20-30 ಲಕ್ಷ ಗಾಡಿ ಸಿಗ್ಬೋದು ಅಂತಿದೆ. ಫಸ್ಟು ಒಂದು 100 ರುಪೀಸ್ಗೆ ಪೆಟ್ರೋಲ್ ಹಾಕ್ಸ್ಕೊಬಿಡೋಣ ಸರ್ವಿಸ್ ಬಿಡೋಕ್ಕಿಂತ ಮುಂಚೆ. ಯಾಕಂದರೆ ಲಾಸ್ಟ್ ಟೈಮು ಏನು ಹೇಳಿದ್ದೇನೆ, ಲಾಸ್ಟ್ ಟೈಮು ಪೆಟ್ರೋಲ್ ಇರಲಿಲ್ಲ. ಪೆಟ್ರೋಲು ಅವರು 110, 110, 110. ಅಕ್ಕ ಆಗಿದೆ.
ಗೈಸ್, ಪೆಟ್ರೋಲ್ ಹಾಕ್ಸುವಂತಹ ಪ್ರೋಗ್ರಾಮ್ ಮುಗಿದಿದೆ. ಈಗ ಡೈರೆಕ್ಟ್ ಗಾಡಿ ತಗೊಂಡೋಗಿ ಗ್ಯಾರೇಜ್ ಹತ್ರ ಬಿಟ್ಟು ಅಲ್ಲಿಂದ ಕ್ಯಾಬ್ ತಗೊಬೇಕು. ಗ್ಯಾರೇಜ್ ಹತ್ರ ಬಂದೆ, ನೋಡುವ. ಹಾಕೊಂಡು ಅಂದರೆ ಅಣ್ಣ ಒಂದೊಂದ್ಸರಿ ಮಾರ್ನಿಂಗೇ ಬಿಟ್ಟು ಅಂತ ಹೇಳ್ತಾರೆ. ಇಷ್ಟೊತ್ತಿನಲ್ಲಿ ಬಿಟ್ಟರೆ ಈಗ ಸಿಗಲ್ಲ, ನಾಳೆ ಕಿಸ್ಕೊಳ್ಳಿ ಅಂತ. ಸೊ ನೋಡಬೇಕು, ಆಲ್ರೆಡಿ ಜಾಸ್ತಿ ಗಾಡಿಗಳಿದ್ದಾವೆ. ಸರ್ವಿಸ್.
ಸರಿ ಸರ್.
ಹ್ಞೂ.
ಜಾಸ್ತಿ ಇದೆಯಾ? ಅರ್ಜೆಂಟ್ ಅಲ್ವಾ?
ಸಾಯಂಕಾಲ 8 ಗಂಟೆ ಸಿಗುತ್ತಲ್ಲ?
ಹ್ಞೂ. 8-9 ಗಂಟೆ ಆಗ್ಬೋದು.
ಅಣ್ಣ?
8-9 ಗಂಟೆ ಆಗ್ಬೋದು.
ಆದರೂ ಪರವಾಗಿಲ್ಲ, 8:30ಗೆ ಕೊಡಿ. ನಾನು ಸ್ವಲ್ಪ ಬೇಗ ಬರಬೇಕಾಗಿತ್ತು.
ಹಾಂ.
ನಾನೇ ಸ್ವಲ್ಪ ಬೇಗ ಬರಬೇಕಾಗಿತ್ತು ಇವತ್ತು.
ಬೇಗ ಬಂದಿಲ್ಲ ಅದಕ್ಕೆ.
ಇದು ಲೈಟು ಹೋಗ್ಬಿಟ್ಟಿದೆ. ಇದು ಆಲೇ ಮೂರನೇ ಸಲ ಹಾಕ್ಸಿರೋದಿಲ್ಲ ಬಲ್ಪು.
ಸ್ವಲ್ಪ ಬರ್ತಾ ಇಲ್ಲ. ಹೋಗ್ತಾ ಇರೋದು ಮಾಮೂಲಿ, ಏನ್ ಮಾಡೋದು? ಎಲ್ಲ ಕಮ್ಮಿ ಇದೆ.
ಹಾಂ, ಅದು ನೋಡಿ ಅಣ್ಣ ಒಂದ್ಸಲಿ.
ಸರಿ.
ಓಕೆ, ಬರಲ್ಲ 8:30? ಸರಿ ಅಣ್ಣ, ಓಕೆ. ಗೈಸ್, ಸರ್ವೀಸಿಗೆ ಬಿಟ್ಟೆ, 8:30 ಕೊಡ್ತಾರೆ. ನಾವು ಆಫೀಸ್ ಹತ್ರ ಬಂದು ವೆಯ್ಟ್ ಮಾಡಿ ಆಮೇಲೆ ಇಸ್ಕೊಂಡು ಹೋಗ್ಬೇಕು. ನಾಳೆ ಬಿಡೋಣ ಅಂದರೆ ಲೇಟ್ ಆಗಿಬಿಡುತ್ತೆ, ಊರಿಗೆ ಹೋಗ್ಬೇಕಲ್ಲ ಈವ್ನಿಂಗ್. ಸೊ ನಾಳೆ ನನಗೆ ಸ್ವಲ್ಪ ವರ್ಕ್ ಇದೆ. ಸೊ ಅದಕ್ಕೆ ಪರವಾಗಿಲ್ಲ, ಇವತ್ತು ಎಷ್ಟೊತ್ತಾದ್ರೂ ಇಸ್ಕೊತೀನಿ. ಇದು ಗೊತ್ತಿರೋವ್ರೆ ನಮಗೆ, ಇದು ನಮ್ಮ ಮಾವ ಅವರೆಲ್ಲ ಇಲ್ಲೇ ಬಿಡೋದು. ಸೊ ಫಸ್ಟು ಶೋರೂಮ್ಗೆ ಬಿಡ್ತಾ ಇದ್ದೆ, ಸೊ ಇವಾಗ ಇಲ್ಲೇ ಬಿಡೋದು. ಗೈಸ್, you can see ನನ್ನ ಗಾಡಿ ಫೈನಲಿ ಸರ್ವೀಸ್ ಆಗಿ ತೊಗೊಂಡು ಬಂದಿದ್ದೀನಿ. ಎಲ್ಲ ಫುಲ್ಲು ಪಾಲಿಶ್ ಎಲ್ಲ ಹಾಕಿ ಪಾಲಿಶ್ ಮಾಡಿ ಕೊಟ್ಟಿದ್ದಾರೆ. ಇವತ್ತಿಂದ ಸ್ವಲ್ಪ ಇದಕ್ಕೆ ರಗ್ಗಿಸಿ ಮಲಗಿಸ್ಬೇಕು. And 1400 rupees service cost and chain sprocket ಏನೋ ಹೋಗಿದೆಯಂತೆ. ಸೊ ನೆಕ್ಸ್ಟ್ ವೀಕಲ್ಲಿ ರಿಪ್ಲೇಸ್ಮೆಂಟ್ ಮಾಡ್ತೀನಿ ಅಂತ ಹೇಳಿದೆ. ಒಂದೆಲ್ಲ ಒಂದು ಹೋಗ್ತಾ ಇದೆ ಸಾಲ ಗಾಡಿ. 1 year, I think 2 years ಇನ್ನೂ ಬರೋಲ್ಲ ಪ್ರಾಬ್ಲಮ್ಸ್. ಆಮೇಲೆ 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 ಏನಾದರೂ ಒಂದು ಪಾರ್ಟ್ಸ್ ಕೂಡ ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಎಲ್ಲ ಯೂಶಲಿ ಏನು ಮಾಡೋಕ್ಕಾಗಲ್ಲ. ಸೊ ಈಗ ನಾಲ್ಕು ತೊಗೊಂಬಂದಿದ್ದೀನಿ, ರಿಪ್ಲೇಸ್ ಮಾಡೋಣ ಅಂತ.
ನಾಲ್ಕು ಎಗ್ ರೈಸ್, ನಾಲ್ಕು ಹಾಕಿ ಎಗ್ ರೈಸ್ ಮಾಡಲ್ಲ, ಎರಡು ಹಾಕಿ ಎಗ್ ರೈಸು ಅಂಡ್ ಎರಡು ಇದನ್ನು ಏನದು ಆಮ್ಲೆಟ್.
ಊಟ ರೆಡಿ ಮಾಡಿ, ಊಟ ಮಾಡಿ ಆಲ್ರೆಡಿ ಎಲ್ಲ ಎಲ್ಲ ತೊಳೆದಿಟ್ಟು ಸೊ ಸ್ವಲ್ಪ ಸ್ಟಡಿ ಮಾಡಬೇಕು. ಸೊ ವೀಡಿಯೋ ಎಂಡ್ ಮಾಡೋಣ ಅಂದ್ಬಿಟ್ಟು ಫಸ್ಟು ಸೊ ಬಂದೆ. ಸೊ ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು, ಬೇರೆ ಏನಿಲ್ಲ. ನನ್ನ ಕಡೆ ಇವತ್ತು ಸರ್ವೀಸ್ ಮುಗಿಸಿ ಅಡೆ ಊರಿಗೆ ಹೋಗ್ಬೇಕಿತ್ತಲ್ಲ ಸ್ವಲ್ಪ, ಸೊ ಅದರಿಂದ ಸರ್ವೀಸ್ ಮಾಡಿಸ್ದೆ. ಸೊ ಆ್ಯಂಡ್ ಮತ್ತೆ ಇನ್ನೇನಿಲ್ಲ. ಸೊ ಇವತ್ತಿನ ವೀಡಿಯೋ ಇಷ್ಟು. ಆ್ಯಂಡ್ ನನ್ನ ಜರ್ನಿ ಇವತ್ತಿಗೆ 40 ಸಮಥಿಂಗ್ ಆಗಿದೆ. ಸೊ ವಿಡಿಯೋದಲ್ಲಿ ಹಾಕ್ತೀನಿ ಅದನ್ನು ಎಷ್ಟು ದಿವಸ ಆಗಿದೆ ಅಂದ್ಬಿಟ್ಟು. ಸೊ ಇಷ್ಟು ದಿವಸ ಯೂಟ್ಯೂಬ್ ಜರ್ನಿ ಕಂಟಿನ್ಯೂ ಆಗ್ತಿದೆ, ಮುಂದೆನೂ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನನ್ನ ವೀಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. And thank you so much. And ಯಾರಿನ್ನೂ subscribe ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Good night, ಶುಭರಾತ್ರಿ.